ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ನಾವು ಆಂಧ್ರ ಪ್ರದೇಶದ ಗುಂಟೂರಿನ ಶ್ರೀ ಪರಂಜ್ಯೋತಿಯ ಭಕ್ತರು. ಶ್ರೀ ಪರಂಜ್ಯೋತಿಯು ನಮ್ಮ ಆಲಯದಲ್ಲಿ ಈ ಅತ್ಯದ್ಭುತವಾದ ಪವಾಡವನ್ನು ಮಾಡಿದ್ದಕ್ಕೆ ನಾವು ಕೃತಜ್ಞರಾಗಿದ್ದೇವೆ. ಆಶ್ಚರ್ಯಕರವಾಗಿ ಶ್ರೀ ಪರಂಜ್ಯೋತಿಯು ನಾವು ಅಮ್ಮ ಭಗವಾನರ ಶ್ರೀಮೂರ್ತಿಯ ಮುಂದೆ ಇಟ್ಟಿರುವ ದೀಪಗಳಲ್ಲಿ ಪ್ರತ್ಯಕ್ಷರಾದರು. ಶ್ರೀ ಪರಂಜ್ಯೋತಿಯು ಎರಡೂ ದೀಪಗಳಲ್ಲಿ ಪ್ರಕಟವಾದುದು ಒಂದು ಅದ್ಭುತವಾದ ಅನುಭವವಾಗಿತ್ತು. ನಮ್ಮಲ್ಲಿ ಆನಂದ, ಅಪಾರವಾದ ಕೃತಜ್ಞತೆ ಹಾಗೂ ಪ್ರೀತಿಯು ಉಕ್ಕಿ ಹರಿಯಿತು. ನಮ್ಮ ಆಲಯದಲ್ಲಿ ಈ ಅದ್ಭುತವಾದ ಪವಾಡವನ್ನು ಮಾಡಿದ್ದಕ್ಕಾಗಿ ನಾವು ಶ್ರೀ ಪರಂಜ್ಯೋತಿಗೆ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ. ನಾವು ಎಂದೆಂದಿಗೂ ಕೃತಜ್ಞರಾಗಿದ್ದೇವೆ.